ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನು ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ರಾಯರ ಇನ್ನೊಂದು ಪವಾಡದೊಂದಿಗೆ ಬಂದಿದ್ದೇನೆ. ಬಹುಶಃ ಅದ್ಭುತವಾದಂತಹ ಪವಾಡ ರಾಯರದ್ದು, ಹೀಗೂ ಆಗುತ್ತಾ ಅನ್ನುವಂಥ ಪವಾಡ. ನಾವು ಜನರನ್ನು ಎಷ್ಟು ನಂಬ್ತೀವಿ ಹೇಳಿ ಅಂದರೆ, ನಾವು ಅವರಲ್ಲಿ ಯಾವುದೇ ದೋಷಗಳನ್ನು ಕಾಣೋದಿಲ್ಲ, ಅವರು ತಪ್ಪು ಮಾಡ್ರೆ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಹೀಗೆಲ್ಲ ಇರುತ್ತೆ ನಮಗೆ ಅಲ್ವಾ. ಭಾಳ ಪ್ರೀತಿ, ನಾವು ಏನೇ ಮಾಡಿದ್ರೂ ಅವ್ರಿಗೆ ಕೊಡಬೇಕು, ಬೇಡ ಅಂದದ್ದು ಓ ನನಗೆ ಬೇಡ ಅವ್ರಿಗೆ ಕೊಡೋಣ, ನಾನು ತೊಗೊಳ್ಳದೆ ಇದ್ರೂಡಿಲ್ಲ ಅವ್ರಿಗೆ ಕೊಟ್ಟು ಬಿಡೋಣ, ಅಷ್ಟು ನಂಬ್ತೀವಿ ನಾವು. ಎಷ್ಟರ ಮಟ್ಟಿಗೆ ನಂಬ್ತೀವಿ ಅಂದರೆ ನಮಗೆ ಮೋಸ ಆದಮೇಲೇ ಗೊತ್ತಾಗೋದು. ಅಂಥ ಒಂದು ವ್ಯಕ್ತಿನ ನಾನು ಇಷ್ಟು ನಂಬಿದ್ನಾ ಅಂತ ಅನಿಸುತ್ತೆ. ಆದರೆ ಆ ವ್ಯಕ್ತಿ ಜೊತೆಗಿದ್ದು ಆ ವ್ಯಕ್ತಿ ಹೇಗೆ ಅಂತ ನಮಗೆ ಗೊತ್ತು ಮಾಡ್ಕೊಳ್ಳೋಕ್ಕಾಗಲ್ಲ. ಅದನ್ನು ಗೊತ್ತು ಮಾಡೋಕ್ಕೆ ನಾವು ನಂಬಿದ ರಾಯರೇ ಬರಬೇಕು. ಹಾಗೆ ಒಬ್ಬರು ಹೆಣ್ಮಗಳು ಏನು ಮಾಡ್ತಾರೆ ಅಂದರೆ, ಒಬ್ಬರು ಕೆಲಸದವ್ರನ್ನ ಇಟ್ಕೋತಾರೆ. ಅವ್ರು ಯಾವಾಗಲೂ ಅಡುಗೆ ಮಾಡೋಕ್ಕಂತ ಇಟ್ಕೊಂಡಿದ್ರು, ಮುಂಚೆಂದಲೂ ಇಟ್ಕೊಂಡಿದ್ರು ಅವರು. ಈ ಮಧ್ಯಂತರದಲ್ಲಿ ಸ್ವಲ್ಪ ಗ್ಯಾಪ್ ಕೊಡ್ತಾರೆ, ತನ್ನ ಊರಿಗೆ ಬರ್ತಾರೆ, ಹಾಗಾಗಿ ಗ್ಯಾಪ್ ಆಗುತ್ತೆ. ಆವಾಗ ಏನು ಮಾಡ್ತಾರೆ, ಮತ್ತೆ ಬೆಂಗಳೂರಿಗೆ ಹೋಗ್ತಾರೆ ಅವರು. ಮತ್ತೆ ಬೆಂಗಳೂರಿಗೆ ಹೋದಾಗ ಏನು ಮಾಡ್ತಾರೆ ಅಂದರೆ, ಅವರನ್ನು ಮತ್ತೆ ಯಾಕೆ ಸುಮ್ಮನೆ ಒಂದೇ ಸಲ ಬೇಡ ಅಂತ ಹೇಳೋದು ಯಾಕೆ? ಯಾಕಂದರೆ ಮನೇಲಿ ಯಾರೂ ಇಲ್ಲ, ಗಂಡ ಹೊರಗಡೆ ಜಾಬ್ ಮಾಡ್ತಾರೆ, ತಾಯಿ ಮಗ ಇಬ್ಬರೇ ಇರೋದು. ಬೇಡ ಮತ್ತು ತಾಯಿ ಮಗನಿಗೆ ಎಷ್ಟು ಯಾಕೆ ಆಳಿಟ್ಕೊಳ್ಳೋದು ಕೆಲಸ ಮಾಡಿಸ್ಕೊಳ್ಳೋಕ್ಕೆ, ನಾನೇ ಮಾಡಿದರೆ ಸರಿಯಲ್ಲ ಅಂತ. ಅದೇ ಇನ್ನೊಂದು ರೀತಿಯಲ್ಲಿ ಯೋಚನೆಯನ್ನು ಮಾಡ್ತಾರೆ ಅವರು. ಯಾಕಂದರೆ ಸುಮ್ಮನೆ ಯಾಕೆ ಪಾಪ, ಏನೋ ನಾನೇನಾದರೂ ಒಂದು ಸ್ವಲ್ಪ ಕೊಟ್ಟರೆ, ಕೆಲಸದ್ದು ಅಂತ ಕೊಟ್ಟರೆ ಏನೋ ಒಂದು ವ್ಯವಸ್ಥೆಗೆ ಅವ್ರಿಗೆ ಆಗ್ಬೋದಲ್ಲ, ಬೇಡ ಬಿಡಿ ಅಂತ ಹೇಳಿ ಅವ್ರೇನು ಮಾಡ್ತಾರೆ, ದಿಢೀರಂತ ಬೇಡ ಕೆಲಸಕ್ಕೆ ಬೇಡ ಅಂತ ಹೇಳಿದ್ರೆ ಸರಿ ಆಗಲ್ಲ ಅಂತ ಇಟ್ಕೋತಾರೆ. ಅದರಲ್ಲೇನಾಗಿದೆ, ಇವರು ರಾಯರ ಭಕ್ತರು, ಮುಂಚಿಂದಲೂ ರಾಯರ ಭಕ್ತರಲ್ಲ, ರಾಯರ ಪವಾಡಗಳಾದ ಮೇಲೆ ರಾಯರ ಭಕ್ತರಾಗಿರೋದು ಇವರು. ರಾಯರನ್ನು ಪೂಜೆ ಮಾಡ್ತಾರೆ. ಯಾಕಂದರೆ ಅವರು ಮೊದಲು ಅಡುಗೆಗೆ ಬರುವಾಗ ಇವರು ರಾಯರ ಭಕ್ತರ ಅಲ್ಲ. ಈಗ ಎರಡನೇ ಮಂಗಳೂರಿಗೆ ಬಂದು ಹೋದ ಮೇಲೆ ಇವರು ರಾಯರ ಭಕ್ತರು. ಮಂಗಳೂರಿಗೆ ಬಂದು ಹೋದ ಮೇಲೆ ಮತ್ತೆ ಅಲ್ಲಿ ರಾಯರ ಪೂಜೆ, ರಾಯರ ಜಪ ಎಲ್ಲ ಶುರುವಾಗತ್ತೆ. ನೋಡಿ ಎಷ್ಟು ಒಳ್ಳೆ ಒಳ್ಳೆ ಆ ಮನೆ ಕೆಲಸದವ್ರ ಮೇಲೆ ಎಷ್ಟು ನಂಬಿಕೆ ಇತ್ತು ಅಂದರೆ, ಅವರು ಸ್ವಲ್ಪ ಫ್ಯಾಮಿಲಿ ರಿಚ್ ಫ್ಯಾಮಿಲಿ, ಇವರು ರಿಚ್ಚೆ, ಫ್ಯಾಮಿಲಿನೂ ರಿಚ್ಚೆ. ಅವರಣ್ಣ ಗೃಹ ಪ್ರವೇಶಕ್ಕೊಂದು ರೇಷ್ಮೆ ಸೀರೆಯನ್ನು ಕೊಡ್ತಾರೆ, ರೇಷ್ಮೆ ಸೀರೆಯನ್ನು ಕೊಡ್ತಾರೆ ತಂಗಿಗೆ. ಆದರೆ ಆ ಹೆಣ್ಮಗಳು ಏನು ಮಾಡ್ತಾಳೆ, ಆ ರೇಷ್ಮೆ ಸೀರೆಯನ್ನು ಹಾಗೆ ಬೆಂಗಳೂರಿಗೆ ಹೋದವರು ಆ ಒಂದು ಇವ್ರಿಗೆ ಎತ್ತು ಕೊಡ್ತಾರೆ, ನೀವು ಎಲ್ಲಾದರೂ ಹೋಗ್ತೀರಲ್ವ, ನಾನು ಹೋಗೋದು ತುಂಬ ಕಡಿಮೆ, ಹಾಗಾಗಿ ನೀವು ಈ ಸೀರೆಯನ್ನು ಉಟ್ಕೊಳ್ಳಿ ಅಂತ. ಅದು ಕೊಟ್ಟ ಮೇಲೆ ಅಕ್ಕ ತಂಗಿಂದ್ರೆಲ್ಲ ಬೈದಿದ್ದಾರೆ, ಅದು ಇಷ್ಟು ರೇಟಿಂದು ಅಷ್ಟನ್ನು ಯಾಕೆ ಕೊಟ್ಟಿ ಅಂತ. ಆದರೂ ಇರಲಿ ಬಿಡಿ ಅಂಥೇಳಿ ಸುಮ್ಮನಾದರು. ಆದರೆ ಇಲ್ಲಿ ಕೆಲವೊಂದು ವಿಷಯಗಳು ನಮಗೆ ಗೊತ್ತಿರೋದಿಲ್ಲ, ನಾವು ನಂಬುತ್ತೇವೆ, ಆದರೆ ರಾಯರಿಗೆ ಗೊತ್ತಿರುತ್ತೆ. ತುಂಬ ಜಪ ಮಾಡೋದನ್ನು ನೋಡಿ, ತುಂಬ ಪೂಜೆ ಮಾಡೋದನ್ನು ನೋಡಿ ಏನೋ ಒಂಥರ ಹೇಳುವಂಥದ್ದು, ಓವರ್ ಮಾಡಬಾರ್ದು, ಇಷ್ಟೆಲ್ಲ ಪೂಜೆ ಮಾಡಬಾರ್ದು, ಈ ಜಪ ಮಾಡೋದೇಕೆ, ಹೀಗೆಲ್ಲ ದಿನಾ ಒಂಥರ ಹೇಳೋದು. ಅವಾಗ ಬಾಯಿ ಬಿಟ್ಟು ಹೇಳ್ತಾರೆ, ನೀ ಯಾರ ಬಗ್ಗೆ ಆದರೂ ಹೇಳು, ನನ್ನ ರಾಯರ ಬಗ್ಗೆ ಹೇಳಬೇಡ ಹಾಗೆ, ನಾನು ಇವತ್ತಿದ್ದೀನಿ ಅಂದರೆ ನನ್ನ ರಾಯರೇ ನನ್ನನ್ನು ಇಷ್ಟು ಇದು ಮಾಡಿಟ್ಟಿರೋದು ಅಂತಲೂ ಹೇಳ್ತಾರೆ ಅವರು. ಆದರೂ ಅದನ್ನು ಅವರು ಕೇಳೋದಿಲ್ಲ. ಯಾಕೆ ಕೇಳೋದಿಲ್ಲ ಅಂದರೆ ಅಭ್ಯಾಸವಲ್ಲ. ಯಾಕಂದರೆ ನಾವು ನಂಬಿದ ವ್ಯಕ್ತಿಗೆ ನಾವು ಪಟ್ಟ ಏನು ಹೇಳೋಕ್ಕಾಗಲ್ಲಲ್ವ, ಬೈಯೋಕ್ಕಾಗಲ್ಲ ನಾವು. ಆವಾಗ ಮತ್ತೆ ಅದೇ ಶುರು ಮಾಡ್ತಾರೆ. ಆವಾಗ ಒಂದು ದಿವಸ ರಾಯರ ಹತ್ರ ಕೇಳ್ತಾರೆ, ರಾಯರೇ ಇದು ಯಾಕೆ ಹೀಗಂತ ಗೊತ್ತಿಲ್ಲ, ಇವ್ರನ್ನ ಇಷ್ಟು ನಂಬಿದ್ದೀನಿ, ನಾನು ಬಿಡಿಸೇ ಹೇಳ್ತಾ ಇದ್ದೀನಿ, ಆದರೂ ಯಾಕೆ ಈಗೀಗ ಯಾಕೋ ಒಂಥರ ಚೇಂಜ್ ಆಗಿದೆ ಅಂತ ಅನ್ನಿಸ್ತಾ ಇದೆ ತಂದೆ ನನಗೆ, ನೀನೇ ನನಗೇನಂತ ದಾರಿ ತೋರಿಸ್ಬೇಕು, ನಾನು ಕೊಡುವಂಥ ಹಣ ಒಂದು ಬಾಡಿಗೆಗಾದರೂ ಆಗಬಹುದು ಅಂಥೇಳಿ ನಾನು ಅವರನ್ನು ಕೆಲಸಕ್ಕೆ ಇಟ್ಕೊಂಡೆ. ಕೆಲಸಕ್ಕೆ ಇಟ್ಕೊಳ್ಳುವಂಥ ಅಗತ್ಯ ಏನೂ ಇಲ್ಲ, ಯಾಕಂದರೆ ಇರೋದೇ ನಾನು ತಾಯಿ ಮಗ ಇಬ್ಬರೇ, ಏನು ನಮಗೇನು ಎಷ್ಟು ಕೆಲಸ ಆಗ್ಬೋದು, ಅಥವಾ ಈ ಮನೆ ಎಷ್ಟು ಗಲೀಜಾಗ್ಬೋದು ತಂದೆ. ಆದರೂ ಮುಂಚಿಂದಲೂ ನನ್ನ ಮನೆ ಕೆಲಸಕ್ಕೆ ಬರ್ತಾಯಿದ್ರು, ಮುಂಚಿಂದಲೂ ನಾನು ಅಷ್ಟು ನಂಬಿದ್ದೀನಿ ಅವರನ್ನು. ಹಾಗಾಗಿ ನಾನು ಅವ್ರ ಹೊಟ್ಟೆ ಮೇಲೆ ಹೊಡಿಬಾರ್ದು ಅನ್ನೋ ಕಾರಣಕ್ಕೆ ಅವ್ರಿಗೆ ಕೆಲಸಕ್ಕೆ ಇಟ್ಕೊಂಡಿದ್ದು ತಂದೆ. ಯಾಕೋ ಗೊತ್ತಿಲ್ಲ ಈಗ ಹೀಗೆ ಆಗ್ತಾ ಇದೆ ಅಂತೇಳಿ ತುಂಬ ಬೇಜಾರು ಮಾಡ್ಕೋತಾರೆ ಅವ್ರು ರಾಯರ ಹತ್ರ. ದಿನಗಳು ಹೀಗೆ ಕಳೀತಾ ಇರುತ್ತೆ. ಕಳೀತಾ ಇರುವಾಗ ಒಂದು ದಿವಸ ಇದ್ದಕ್ಕಿದ್ದಂತೆ ಫೋನ್ ರಿಂಗ್ ಆಗುತ್ತೆ ಅವರಿಗೆ. ಫೋನ್ ರಿಂಗ್ ಆದಾಗ ಫೋನ್ ರಿಸೀವ್ ಮಾಡ್ತಾರೆ. ಆದರೆ ರಿಸೀವ್ ಮಾಡಿದಂಥ ವ್ಯಕ್ತಿ ಫೋನ್ ಮಾಡಿರೋದು ಅವರೇ ಕೆಲಸದವರು, ಇವರಿಗಲ್ಲ ಅದು ಫೋನ್ ಮಾಡಿರೋದು. ಅದು ಗುರುವಾರನೇ ಬಂದಿರುತ್ತೆ. ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಇದು ರಾಯರ ಒಂದು ಪವಾಡ ಅಂತ. ರಾಯರು ತೋರಿಸ್ಕೊಡ್ತಾ ಇದ್ದಾರೆ ಒಂದು ವ್ಯಕ್ತಿ ಹೇಗೆ, ಈ ವ್ಯಕ್ತಿನ ಇಟ್ಕೋಬೇಕೋ ಬೇಡವೋ ಅನ್ನೋದನ್ನು ರಾಯರು ಹಾಗೆ ಇವರು ಹಲೋ ಅಂತಾರೆ, ಆ ಕಡೆಯಿಂದ ಹಲೋ ಕೇಳಿಸ್ತಾ ಇಲ್ಲ. ಆದರೆ ಆ ಕಡೆಯಿಂದ ಅವರು ಇನ್ನೊಬ್ರ ಹತ್ರ ಮಾತಾಡ್ತಾ ಇರೋದನ್ನು ಈ ಕಡೆ ಕಾಲ್ ರಿಸೀವ್ ಮಾಡಿದಂಥ ಇವ್ರಿಗೆ ಕೇಳಿಸ್ತಾ ಇದೆ. ಏನು ಹೇಳ್ತಾ ಇದ್ದಾರೆ ಎಲ್ಲ ಇವ್ರ ಬಗ್ಗೆ ಇದು ಹೇಳ್ತಾ ಇದ್ದಾರೆ, ಅವ್ರು ಹಾಗೆ ಅವ್ರು ಹೀಗೆ, ಹೀಗೆ ಮಾಡ್ತಾರೆ ಹಾಗೆ ಮಾಡ್ತಾರೆ, ಏನೇನು ಎಷ್ಟೋ ವರ್ಷದ ನಂಬಿಕೆಯ ಒಂದು ವ್ಯಕ್ತಿ ತನ್ನ ಬಗ್ಗೆ ಹಿಂಗೆ ಹೇಳಿದಾಗ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಜೊತೆಗೆ ಒಂದು ವಾರದ ಮುಂಚೆಷ್ಟೇ ರಾಯರ ಹತ್ರ ಕೇಳ್ಕೊಂಡಿದ್ರು, ರಾಯರೇ ನನಗೆ ಈ ವ್ಯಕ್ತಿ ಬಗ್ಗೆ ಯಾಕೋ ಅಸಮಾಧಾನ ಆಗ್ತಾ ಇದೆ, ನನಗೆ ಗೊತ್ತಿಲ್ಲ, ನಾನು ಕರೆದು ಕೆಲಸನೂ ಕೊಟ್ಟಿದ್ದೀನಿ, ಈಗ ದಿಢೀರಂತ ಏನೂ ಇಲ್ಲದೆ ನಾನು ಹಿಂಗೆ ಮಾಡೋಕ್ಕಾಗಲ್ಲ ಅಂತ. ನೋಡಿ ಎಂಥ ವಿಚಿತ್ರ ಅಂದರೆ, ಈ ಸ್ಕ್ರೀನ್ ಟಚ್ ಮೊಬೈಲ್ ಆದರೆ ಏನೋ ಸ್ಕ್ರೀನ್ ಏನೋ ಮಾಡುವಾಗ ಅದು ಮತ್ತೊಬ್ರಿಗೆ ಕಾಲ್ ಹೋಯಿತು ಅಂತ ಹೇಳ್ಬೋದು. ಆದರೆ ಆ ಮನೆ ಕೆಲಸದವ್ರ ಹತ್ರ ಇರುವಂಥ ಮೊಬೈಲು ಕೀಪ್ಯಾಡ್ ಮೊಬೈಲ್.
ಅವರು ಅಲ್ಲಿ ಮಾಡ್ತಾ ಇದ್ದಂಗೆ ಇಲ್ಲಿ ರಿಂಗ್ ಆಗಿದೆ, ಅದನ್ನ ರಿಸೀವ್ ಮಾಡಿದ್ದಾರೆ ಅವರು. ರಿಸೀವ್ ಮಾಡಿದಾಗ ಅದೆಷ್ಟೋ ನಿಮಿಷ ಬೇರೆ ವ್ಯಕ್ತಿ ಹತ್ರ ಮಾತಾಡಿದ್ದಾರೆ ಅವರು. ಅದೆಷ್ಟೋ ನಿಮಿಷ ಹೇಳಿದ್ರು ಅವರು, 45 ನಿಮಿಷನ ಎಷ್ಟು ಅಂತ ಹೇಳಿದರು. ಅಷ್ಟು ಬೇರೆಯವ್ರ ಹತ್ರ ಮಾತಾಡಿದ್ದಾರೆ. ಮಾತಾಡಿದ ಅಷ್ಟು ವಿಷಯನೂ ಇವ್ರ ಬಗ್ಗೆನೇ ಮಾತಾಡಿದ್ದಾರೆ. ಆದರೆ ಅಲ್ಲಿ ತನಗೇನು ಕೊಟ್ಟಳು, ತನ್ನನ್ನು ಹೆಂಗೆ ನೋಡ್ಕೋತಾ ಇದ್ದಾಳೆ, ಒಂದು ತನ್ನನ್ನು ಇಂಥ ಸಂದರ್ಭದಲ್ಲೂ ನನ್ನ ಕೆಲಸದಿಂದ ತೆಗಿಲಿಲ್ಲ ಅನ್ನೋ ಮಾತನ್ನು ಆಡಲಿಲ್ಲ. ಜೊತೆಗೆ ತಾನು ಕೊಟ್ಟಿರೋದೇ ಹೆಚ್ಚಾಯ್ತೇನೋ, ಊಟದ ಹೊತ್ತಿಗೆ ಊಟ, ತಿಂಡಿ ಹೊತ್ತಿಗೆ ತಿಂಡಿ, ಪ್ರತಿಯೊಂದಕ್ಕೂ. ಮತ್ತು ಮಂಗಳೂರಿಂದ ಅವರು ಬೆಂಗಳೂರಿಗೆ ಆಗಾಗ ಹೋಗಿ ಬರುವಾಗ ಕೈಯಲ್ಲಿ 1,000 ರೂಪಾಯಿ ಕೊಟ್ಟು ಬರುವಂಥದ್ದು, ಹೀಗೆಲ್ಲ ಮಾಡ್ತಾಯಿದ್ರು. ಅಂಥ ಒಂದು ವ್ಯಕ್ತಿ ಬಾಯಲ್ಲಿ ಇಂಥ ಮಾತುಗಳು ಬರ್ತಾ ಇದೆ ಅಂತಾದರೆ ಇನ್ನು ಮೇಲೆ ಇವ್ರು ನಿನಗೆ ಅಗತ್ಯ ಇಲ್ಲ ಅಂತ ರಾಯರು ನನಗೆ ತೋರಿಸ್ತಾ ಇದ್ದಾರೆ. ಆಗ ಇವ್ರೇನು ಮಾಡ್ತಾರೆ, ಮಾಮೂಲು ಕೆಲ್ಸಕ್ಕೆ ಬರ್ತಾರೆ ಬೆಳಿಗ್ಗೆಯವರು. ಬಂದ ತಕ್ಷಣ ಹೇಳಿದ್ರೆ ಚೆನ್ನಾಗಿರಲ್ಲ ಅಂಥೇಳಿ ಆವಾಗ ಕೆಲಸ ಎಲ್ಲ ಆದ ತಕ್ಷಣ ತಿಂಡಿ ಕೊಡ್ತಾರೆ. ತಿಂಡಿ ಎಲ್ಲ ತಿಂದಾಗಿರುತ್ತೆ. ತಿಂದಾದ್ಮೇಲೆ ಕೇಳ್ತಾರೆ, ನೀವು ನನಗೆ ಬೆಳಿಗ್ಗೆ ಫೋನ್ ಮಾಡಿದ್ರಾ? ಇಲ್ವಲ್ಲ, ನೀವು ಮಾಡೇ ಇಲ್ಲ ನಾನು. ಇಲ್ಲ ಮಾಡಿದ್ರಿ. ಇಲ್ಲ ನಾ ಮಾಡಿಲ್ಲ. ನೀವು ಮಾಡಿದ್ರಿ, ನೀವು ಇಷ್ಟೇ ವಿಷಯನ ಬೇರೊಬ್ಬರ ಹತ್ರ ಮಾತಾಡ್ತಾ ಇದ್ದೀರಿ. ನೀವು ಬೇರೆಯೊಬ್ಬರ ಹತ್ರ ಮಾತಾಡಿದ್ದ ಮೊಬೈಲ್, ನನ್ನ ಮೊಬೈಲಿಗೂ ಕರೆ ಬಂದಿದೆ, ಎಷ್ಟು ನಿಮಿಷ ಮಾತಾಡಿದ್ರಿ, ಇಷ್ಟಿಷ್ಟು ವಿಷಯಗಳನ್ನು ನೀವು ಮಾತಾಡಿದ್ರಿ ಅಂತಲೂ ಹೇಳ್ತಾರೆ. ನಾ ಇನ್ನು ಯಾವ ವಾರ ಆದರೂ ನಾನು ಅಷ್ಟು ಟೆನ್ಷನ್ ತೊಗೋತಿರ್ಲಿಲ್ಲ. ನನ್ನ ಗುರುವಾರ ಹಾಗೆ ಬಂದಿದ್ದಕ್ಕೆ ನನಗೆ ಸುಳ್ಳು ಒಪ್ಕೊಳ್ಳಿ ನೀವು, ನಾನು ಏನು ಹೇಳ್ತಾ ಇಲ್ಲ, ಹೌದು ನಾನು ಹೇಳಿದ್ದು ಹೌದು ಅಂತ ಒಪ್ಕೊಳ್ಳಿ, ನಾನು ಇಷ್ಟೇ ಕೇಳ್ತಾ ಇರೋದು, ನಿಮ್ಮ ಹತ್ರ ಇನ್ನೇನು ಕೇಳ್ತಾ ಇಲ್ಲ, ನಾನು ಹೇಳಲೇ ಇಲ್ಲ, ಫೋನೇ ಮಾಡಲಿಲ್ಲ, ನಾನು ಇವತ್ತು ಯಾರಿಗೂ ಫೋನ್ ಮಾಡಲಿಲ್ಲ ಅಂತ ವಾದ ಮಾಡ್ತಾರೆ. ವಾದ ಮಾಡಿದ ಮೇಲೂ ಸಹಿತ ಇವರು ನೀವು ಕೆಲಸಕ್ಕೆ ಬೇಡ ಅಂತ ಹೇಳೋದಿಲ್ಲ. ಆದರೆ ಮನಸ್ಸಿನಲ್ಲೊಂದಿದೆ, ರಾಯರು ನಾನು ತೋರಿಸ್ಕೊಟ್ಬಿಟ್ರು, ಈ ವ್ಯಕ್ತಿಯಿಂದ ಮುಂದೇನು ತೊಂದರೆ ಆಗುತ್ತೋ ಏನೋ ಗೊತ್ತಿಲ್ಲ, ಗುರುವಾರ ಆಗೇ ಅವ್ರ ಕಾಲು ನನಗೆ ಬಂದಿದೆ, ಅವ್ರು ಯಾರೋ ಹತ್ರ ಮಾತಾಡ್ತಾ ಇರುವಂಥ ಕಾಲಲ್ಲಿ ನಾನಿದ್ದೀನಿಲ್ಲ ಇದರಲ್ಲಿ, ಅಂದರೆ ನನ್ನ ರಾಯರು ಕೊಡ್ತಾ ಇರುವಂಥ ಎಚ್ಚರಿಕೆ ಇದು ಅಂತ. ಆದರೂ ನೀನು ಕೆಲಸ ಬಿಟ್ಟು ಹೋಗು, ನೀನು ನನ್ನ ಜೊತೆ ಕೆಲಸ ಮಾಡಬೇಡ ಅಂತ ಅವರು ಹೇಳಲಿಲ್ಲ. ಆಗ ಇವ್ರು ದೇವ್ರ ಪೂಜೆ ಕೂತಿದ್ದಾರೆ, ಚಾವಿ ಕೊಟ್ಟು ಇವ್ರ ಕೈಯಲ್ಲಿ ಕೊಟ್ಟು ಹೋಗ್ತಾರೆ. ಆವಾಗ ಆದರೂ ಹೇಳ್ತಾರೆ ಇವರು, ನಾನು ನಿಮ್ಮ ಹತ್ರ ಕೆಲಸ ಬಿಡಿ ಅಂತ ಹೇಳಲಿಲ್ಲ, ಮಾತಾಡಿದ್ದು ಸತ್ಯ ಅಂತ ಒಪ್ಕೊಳ್ಳಿ ಅಷ್ಟೇ ನಾನು ಕೇಳ್ತಾ ಇರೋದು, ಅದಕ್ಕಿಂತ ಮುಂಚೆ ಏನೂ ಕೇಳಲಿಲ್ಲ ನಾನು. ನನ್ನದು ಬಾಕಿ ಯಾವ ವಾರ ಆಗಿದ್ರೂ ನಾನು ಅಷ್ಟು ತಗೋತಾ ಇರಲೇನೋ, ಯಾತಕ್ಕೆ ನನ್ನ ರಾಯರ ವಾರ ಆಗಿ ಬಂದಿದ್ದಕ್ಕೆ ನಾನಿವತ್ತು ಕೇಳ್ತಾನೆ, ಒಪ್ಕೊಳ್ಳಿ, ಹೌದು ನಾನು ಹೇಳಿದ್ದೇನೆ, ನಾನು ಏನೂ ಹೇಳಲ್ಲ ನಿಮಗೆ, ನನಗೆ ಒಪ್ಕೊಂಡು ಹೇಳಿದ್ದು ಹೌದು ಅಂತ. ಇಲ್ಲ, ಒಪ್ಪೋಕೆ ರೆಡಿ ಇಲ್ಲ. ಆಗ ಅವತ್ತಿಂದ ಅವರು ಕೆಲಸಕ್ಕೆ ಬರೋದಿಲ್ಲ. ಅವಾಗ ನನ್ನ ಹತ್ರ ಹೇಳ್ತಾ ಇದ್ದಾರೆ ಅವರು ಏನು ಅಂದರೆ, ಅಕ್ಕ ಬಹುಶಃ ಮುಂದೆ ನನಗೆ ಈ ವ್ಯಕ್ತಿಯಿಂದ ತುಂಬ ತೊಂದರೆಗಳಾಗುತ್ತಿತ್ತೇನೋ, ಅದಕ್ಕೆ ರಾಯರ ಹತ್ರ ಬೇಡ್ಕೊಂಡಿದ್ದಕ್ಕೂ ರಾಯರು ಆ ವ್ಯಕ್ತಿ ಬೇಕೋ ಬೇಡವೋ ಅನ್ನೋದನ್ನು ನಿಶ್ಚಯ ಮಾಡಿ ನನಗೆ ಆ ರೀತಿ ಪವಾಡವನ್ನು ಮಾಡಿದ್ದಾರೆ.
ಬೇಡಕ್ಕ ನನಗೆ, ನಾನು ಕರುಣೆ ತೋರಿಸ್ದೆ, ಪ್ರೀತಿ ತೋರಿಸ್ದೆ, ನಾನು ಊಟ ಮಾಡೋದ್ರಲ್ಲಿ ಅವ್ರಿಗೆ ಕೊಟ್ಟೆ, ಇಷ್ಟೆಲ್ಲ ಮಾಡಿ ನಂಬಿಕೆ ಅಂತ ಇರುವಂಥ ವ್ಯಕ್ತಿನ ಅವರು ನಂಬಿಕೆಗೆ ಅರ್ಹರು ಅಲ್ಲ ಅನ್ನೋದನ್ನು ರಾಯರು ನನಗೆ ತೋರಿಸ್ಕೊಟ್ಟಿದ್ದಾರೆ. ಅದು ನಂಗೆ ತುಂಬ ಖುಷಿ ಇದೆ ಅಮ್ಮ. ನನ್ನ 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 ರಾಯರಿಗೆ ನಾನು ಎಷ್ಟೇ ಹೇಳಿದರೂ ಸಾಕಾಗಲ್ಲ. ರಾಯರ ಜಪ ಮಾಡಬೇಡ, ರಾಯರ ಪೂಜೆ ಏನು ಆ ನಮೂನೆ ಓವರ್ ಮಾಡ್ತೀಯ ಅಂತೆಲ್ಲ ಹೇಳ್ತಾ ಇದ್ದಂಥ ಇವತ್ತು ಅವರನ್ನೇ ಅವರೇ ಹೇಗೆ ಅಂತ ನನ್ನ ರಾಯರು ನಂಗೆ ತೋರಿಸ್ಕೊಟ್ಟಿದ್ದಾರಮ್ಮ. ಅವರಾಗೇ ಕೆಲಸ ಬಿಟ್ಟು ಹೋಗಿದ್ದಾರೆ, ನಾನೇನು ಬೇಡ ಅಂತ ಹೇಳಲಿಲ್ಲ. ಅದು ನನ್ನ ರಾಯರೇ ಅವರನ್ನು ಅವತ್ತೇ ಗುರುವಾರ ದಿವಸನೇ ಚಾವಿ ಕೊಟ್ಟರು, ಹೋದರು. ಅಷ್ಟೇ ಅಮ್ಮ ಅಲ್ಲಿ ಆಗಿರೋದು. ಇಷ್ಟು ಆಗಿದೆ. ರಾಯರು ಅಕ್ಕ ಇಷ್ಟು ನನ್ನ ಜೀವನದಲ್ಲಿ ಪವಾಡವನ್ನು ಮಾಡಿದ್ದಾರೆ ಅಂತ ನೋಡಿದ್ರ ನಾವು ಎಷ್ಟು ಬೇಗ ನಾವು ದೇವ್ರಿಗಿಂತ ಹೆಚ್ಚು ಮನುಷ್ಯರನ್ನು ನಂಬ್ತೀವಿ ಅಲ್ವಾ? ದೇವ್ರಿಗಿಂತ ಹೆಚ್ಚು ಮನುಷ್ಯರನ್ನು ನಂಬ್ತೀವಿ. ನಮ್ಮೊಳಗೆ ಇರುವಂಥ ಕೆಲವೊಂದು ವಿಷಯಗಳನ್ನು ನಾವೇನು ಮಾಡ್ತೀವಿ, ಅವ್ರ ಜೊತೆ ಹಂಚ್ಕೋತೀವಿ ನಾವು. ಯಾಕಂದರೆ ನಂಬಿಕೆ ಇಟ್ಟು ಹಂಚ್ಕೋತೀವಿ, ಯಾರ ಹತ್ರ ಹೇಳೋಕ್ಕಾಗದೇ ಇರುವಂಥದ್ದು. ಆವಾಗ ಅವ್ರೇನು ಮಾಡ್ತಾರೆ, ಅದನ್ನು ಇನ್ನೊಬ್ರ ಹತ್ರ ಹೇಳ್ತಾರೆ. ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ, ನಾನು ಅದನ್ನ ಹೇಳಬಾರ್ದು ಅಂತಲೂ ಯೋಚನೆಯನ್ನು ಮಾಡಲ್ಲ. ಅಥವಾ ನಾನು ಮತ್ತೊಬ್ಬ ವ್ಯಕ್ತಿ ಹತ್ರ ಹೇಳಿದರೆ ಆ ವ್ಯಕ್ತಿ ಅದನ್ನು ಸೀಕ್ರೆಟಾಗಿಡೋಕ್ಕೆ ಸಾಧ್ಯನಾ ಅಂತಲೂ ಯೋಚನೆ ಮಾಡಲ್ಲ. ಹಾಗಾಗಿ ದೇವ್ರಿಗಿಂತ ಹೆಚ್ಚಾಗಿ ಮನುಷ್ಯರನ್ನು ನಂಬ್ತೀವಿ ನಾವು. ಆಗ ನಾವು ಅದು ಪೆಟ್ಟು ತಿಂದಾಗ ಗೊತ್ತಾಗುತ್ತೆ ನಮಗೆ, ನಾವು ಎಲ್ಲೋ ತಪ್ಪಿದ್ದೀವಿ, ನಾವು ಈ ವ್ಯಕ್ತಿಯನ್ನು ಫ್ರೆಂಡು ಅಂತ ಈ ವ್ಯಕ್ತಿಯನ್ನು ಅಥವಾ ಇನ್ಯಾವುದೋ ರೀತಿಯಲ್ಲಿ ಮನೆ ಕೆಲಸದವ್ರನ್ನಂತ ಅಥವಾ ಇನ್ನೂ ಯಾವುದೋ ರೀತಿಯಲ್ಲಿ ನಂಬುವಾಗ ಬಹುಶಃ ಕೊನೆಗೆ ನಾವು ಶರಣಾಗೋದು ನಮ್ಮ ರಾಯರಿಗೆ. ರಾಯರೇ ಹೀಗಾಗಿದೆಯಪ್ಪ, ನನಗಿದು ಸರಿಯೋ ಅಲ್ಲೋ ಅಂತ ತಿಳಿಸು ನೀನು ಅಂತ. ಇದೆ ಇವರ ಜೀವನದಲ್ಲೂ ರಾಯರು ಮಾಡಿರುವಂಥ ಈ ಒಂದು ಅದ್ಭುತವಾದಂಥ ಪವಾಡ. ಬಹುಶಃ ನಮ್ಮ ರಾಯರ ಶ್ರೀರಕ್ಷೆ ಸದಾ ನಮ್ಮ ನಿಮ್ಮೆಲ್ಲರ ಮೇಲಿರಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.